ಸ್ನೇಹಿತರೆ, ನೀವು ಯಾರಾದರೂ ಇಬ್ಬರು ವ್ಯಕ್ತಿಗಳು ಮಾತನಾಡುತ್ತಿರುವುದನ್ನು ಗಮನಿಸಿ. ಅವರು ಯಾರನ್ನಾದರೂ ನಿಂದಿಸುತ್ತಾ ನಿಂತಿದ್ದರೆ ಮೂರನೇ ವ್ಯಕ್ತಿಯ ಬಗ್ಗೆ ಅವನು ಹೀಗೆ ಮಾಡಬಾರದಿತ್ತು, ಇದಕ್ಕೆಲ್ಲ ಅವನೇ ಕಾರಣ ಎಂದು ಹಲವು ಆರೋಪಗಳನ್ನು ಮಾಡುತ್ತಿರುತ್ತಾರೆ. ಈ ಎಲ್ಲ ಮಾತಿನ ನಡುವೆ ಎಲ್ಲೋ ಒಂದು ಕಡೆ ತಮ್ಮ ಮನಸ್ಸಿನ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಿರುವುದರ ಬಗ್ಗೆ ಅವರಿಗೆ ಅರಿವೇ ಇರುವುದಿಲ್ಲ. ಒಂದು ಸ್ವಾರಸ್ಯಕರ ಘಟನೆಯನ್ನು ಕೇಳಿ. ಒಬ್ಬ ಯುವಕನಿಗೆ ಅವನ ಗುರು ಒಂದು ಕನ್ನಡಿಯನ್ನು ಉಡುಗೊರೆಯಾಗಿ ನೀಡಿರುತ್ತಾರೆ. ಆ ಕನ್ನಡಿಯನ್ನು ಯಾರ ಕಡೆ ತಿರುಗಿಸುತ್ತೇವೋ ಆ ವ್ಯಕ್ತಿಯ ಮನಸ್ಸೊಳಗೆ ಏನಿದೆ ಎಂದು ತಿಳಿಯಬಹುದಿತ್ತು. ಅಂತಹ ವಿಶಿಷ್ಟ ಕನ್ನಡಿ ಅದಾಗಿತ್ತು. ಆ ಯುವಕ ಕುತೂಹಲ ತಾಳಲಾರದೆ ಆ ಕನ್ನಡಿಯನ್ನು ಮೊದಲು ತನ್ನ ಗುರುವಿನ ಕಡೆಗೆ ತಿರುಗಿಸುತ್ತಾನೆ. ಆಗ ಅವನಿಗೆ ಅವರಲ್ಲಿರುವ ದುರಹಂಕಾರ, ಬಾಂಧವ್ಯದ ಹಿಡಿತ ಸ್ಪಷ್ಟವಾಗಿ ಕಾಣಿಸಿತು. ಯುವಕನಿಗೆ ಆಶ್ಚರ್ಯವಾಯಿತು. ನಾನು ಯಾರನ್ನು ತುಂಬಾ ಶುದ್ಧ ಹೃದಯದವರು ಅಂದುಕೊಂಡಿದ್ದೇನೋ ಅವರಲ್ಲೇ ಈ ರೀತಿಯ ಗುಣಗಳು ಇರುವುದನ್ನು ಅವನಿಗೆ ಅರಗಿಸಿಕೊಳ್ಳಲಾಗಲಿಲ್ಲ. ಅವತ್ತಿನಿಂದ ಅವನು ಈ ವಿಶಿಷ್ಟವಾದ ಕನ್ನಡಿಯನ್ನು ತೆಗೆದುಕೊಂಡು ಊರೂರು ಅಲೆದಾಡಿದ. ಹೋದಲ್ಲೆಲ್ಲ ಈ ಕನ್ನಡಿಯನ್ನು ಹಿಡಿದು ಜನರನ್ನು ಪರೀಕ್ಷಿಸತೊಡಗಿದ. ತನ್ನ ಗೆಳೆಯರನ್ನೂ ಪರೀಕ್ಷಿಸಿದ. ಎಲ್ಲರಲ್ಲೂ ಒಂದಲ್ಲ ಒಂದು ನ್ಯೂನತೆಗಳು ಕಾಣಿಸಿದವು. ಇದರಿಂದ ಅವನಿಗೆ ಬಹಳ ಬೇಸರವಾಯಿತು. ಯಾಕೆ ಈ ಪ್ರಪಂಚದಲ್ಲಿ ಎಲ್ಲರೂ ಹೀಗಿದ್ದಾರೆ, ಹೊರಗೊಂದು ಒಳಗೊಂದು ಗುಣ ಪ್ರತಿಯೊಬ್ಬರಲ್ಲೂ ಇದೆ, ಇಲ್ಲಿ ಎಲ್ಲರೂ ಮೋಸ ಎಂದು ಬೇಸರಗೊಂಡು ತನ್ನ ಮನೆಗೆ ಬಂದನು. ಅವನ ತಂದೆಗೆ ಸಮಾಜದಲ್ಲಿ ಉತ್ತಮ ಸ್ಥಾನಮಾನವಿತ್ತು. ತಾಯಿಯು ತಮ್ಮ ಒಳ್ಳೆತನದಿಂದ ಗುರುತಿಸಿಕೊಂಡಿದ್ದರು. ಅವನು ಈಗ ಆ ಕನ್ನಡಿಯನ್ನು ಅವರ ಕಡೆ ತಿರುಗಿಸಿದ. ಅವನ ತಂದೆ ತಾಯಿಯೂ ಸಹ ಪರಿಪೂರ್ಣರಲ್ಲ ಎಂದು ತಿಳಿಯಿತು. ಕೆಲವೊಂದು ಕೆಟ್ಟ ಗುಣಗಳನ್ನು ಅವರಲ್ಲಿಯೂ ಗಮನಿಸಿದ. ಇದರಿಂದಾಗಿ ಮತ್ತಷ್ಟು ದುಃಖಿತನಾಗಿ ಪ್ರಪಂಚವೇ ಹೀಗೆ ಎಂದುಕೊಂಡ. ಕೊನೆಗೆ ಬೇಸರದಿಂದ ತನ್ನ ಗುರುವಿನ ಬಳಿಗೆ ಹೋದ. ಈ ಪ್ರಪಂಚದಲ್ಲಿ ಎಲ್ಲರೂ ಕೆಟ್ಟವರು, ನನ್ನ ತಂದೆ ತಾಯಿ, ಗೆಳೆಯರು ಮತ್ತು ನೀವು ಕೂಡ ಎಂದು ದುಃಖ ತಪ್ತ ಧ್ವನಿಯಲ್ಲಿ ನುಡಿದ. ಸರಿ, ಈಗ ಈ ಕನ್ನಡಿಯನ್ನು ನಿನ್ನ ಕಡೆ ತಿರುಗಿಸು ಎಂದರು. ಅವನು ತನ್ನ ಕಡೆ ತಿರುಗಿಸಿದಾಗ ಅವನಲ್ಲಿರುವ ದ್ವೇಷ, ಕೋಪ, ಅಹಂಕಾರ ಇತ್ಯಾದಿ ಕೆಟ್ಟ ಗುಣಗಳು ಕಾಣಿಸತೊಡಗಿದವು. ಇದನ್ನು ಕಂಡು ಅವನು ಧ್ವನಿ ಹೊರಡಿಸಲಾರದೆ ತಲೆ ತಗ್ಗಿಸಿ ನಿಂತ. ಆಗ ಗುರುಗಳು ಹೀಗೆ ಹೇಳಿದರು, ನಾನು ಈ ಕನ್ನಡಿಯನ್ನು ನಿನಗೆ ಕೊಟ್ಟೆ, ನೀನು ಅದನ್ನು ನಿನ್ನ ಕಡೆ ತಿರುಗಿಸುವುದನ್ನ ಬಿಟ್ಟು ಬೇರೆಲ್ಲ ಕಡೆ ತಿರುಗಿಸಿಕೊಂಡು ಬಂದೆ. ನಿನ್ನ ಕಡೆ ಮೊದಲೇ ತಿರುಗಿಸಿದ್ರೆ ಈ ಪರಿಸ್ಥಿತಿಯೇ ಬರುತ್ತಿರಲಿಲ್ಲ ಎಂದರು. ನಾವು ಸಮಾಜದಲ್ಲಿ ಎಲ್ಲರ ತಪ್ಪನ್ನು ಹುಡುಕುತ್ತಾ ಹೋಗುತ್ತೇವೆ. ಎಲ್ಲರಲ್ಲೂ ಒಂದಲ್ಲ ಒಂದು ದೋಷ ಇದ್ದೇ ಇರುತ್ತವೆ. ಇದನ್ನು ತಿಳಿಯುತ್ತಾ ಹೋದರೆ ನಮ್ಮ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತೇವೆ. ಬದಲಿಗೆ ನಮ್ಮ ತಪ್ಪುಗಳನ್ನು ಹುಡುಕಲು ಶುರು ಮಾಡಿದರೆ ತಪ್ಪುಗಳಿಂದ ಹೊರಬರಲು ಪ್ರಯತ್ನಿಸಬಹುದು. ಯಾವ ವ್ಯಕ್ತಿ ತನ್ನಲ್ಲಿರುವ ಕೆಟ್ಟ ಗುಣಗಳನ್ನು ಕಂಡುಕೊಂಡು ಅದರಿಂದ ಹೊರಬರಲು ಪ್ರಯತ್ನಿಸುತ್ತಾನೋ ಅವನು ನಿಜವಾಗಿಯೂ ಗೆಲ್ಲುತ್ತಾನೆ. ಬೇರೆಯವರ ತಪ್ಪುಗಳನ್ನು ಕಂಡುಹಿಡಿಯುವವನು ಯಾವಾಗಲೂ ಚಿಂತೆಯಲ್ಲಿ ಮುಳುಗಿರುತ್ತಾನೆ. ಹೀಗಾಗಿ ಅವರು ಹಾಗೆ ಹೀಗೆ ಎನ್ನುತ್ತಾ ಚಿಂತಿಸುತ್ತಾ ಕುಳಿತುಕೊಳ್ಳುವ ಬದಲು ನಾನು ಹೇಗೆ ಎಂದು ತಿಳಿಯುವ ಪ್ರಯತ್ನ ಮಾಡಿದರೆ ನಿಮ್ಮ ಬದಲಾವಣೆಯಿಂದ ಉಂಟಾಗುವ ಯಶಸ್ಸು ಅದ್ಭುತವಾಗಿರುತ್ತದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.